ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು King Fish Masala Fry ಮಾಡುವ. ನಾನಿಲ್ಲಿ ಅದಕ್ಕಾಗಿ ಒಂದು ದೊಡ್ಡ ಕಿಂಗ್ ಫಿಶ್ ಸ್ಟಿಕ್ ತಗೊಂಡಿದ್ದೇನೆ. ಈಗ ನಾವು ಇದನ್ನು ಮ್ಯಾರಿನೇಟ್ ಮಾಡುವ. ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ನಾನು ಇಲ್ಲಿ ಅರ್ಧ ಚಮಚ ಅರಿಶಿನ ಪುಡಿ, ಒಂದೂವರೆ ಚಮಚ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ನಾವು ಇದನ್ನು ಫಸ್ಟ್ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕಿ ಈಗ ಇದನ್ನು ಮೀನಿಗೆ ಮಿಕ್ಸ್ ಮಾಡುವ. ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಗಂಟೆ ಇಡುವ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ನಾವು ಮಸಾಲೆಗೆ ಸಾಮಗ್ರಿ ತೆಗೆಯುವ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ತಿದ್ದೇನೆ, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಐದು ಬೆಳ್ಳುಳ್ಳಿ ಎಸಳು, ಆರರಿಂದ ಏಳು ಕೆಂಪು ಬ್ಯಾಡಗಿ ಮೆಣಸು. ಇದೆಲ್ಲವನ್ನು ನಾವು ಡ್ರೈ ರೋಸ್ಟ್ ಮಾಡಬೇಕು. ಒಂದು ಒಂದು ನಿಮಿಷ ಫ್ರೈ ಮಾಡುವ. ಇದು ಫ್ರೈ ಆಯಿತು. ಈಗ ನಾನು ಫ್ರೈ ಮಾಡಿದಂತಹ ಇಂಗ್ರೀಡಿಯೆಂಟ್ಸ್ ಮಿಕ್ಸರ್ ಜಾರಿಗೆ ಹಾಕಿದ್ದೇನೆ. ಅದಕ್ಕೆ ಒಂದು ಸಣ್ಣ ತುಂಡು ಹುಳಿ ಹಾಕಿ ಅದನ್ನು ನಾವು ಗ್ರೈಂಡ್ ಮಾಡಬೇಕು. ಇಷ್ಟು ಸಣ್ಣ ತುಂಡು ಸಾಕು. ಈಗ ಸ್ವಲ್ಪ ನೀರು ಹಾಕಿ ನಾವು ನೈಸಾಗಿ ಗ್ರೈಂಡ್ ಮಾಡುವ. ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಡುವ. ಈಗ ಪ್ಯಾನ್ಗೆ ನಾನು ಒಂದು ದೊಡ್ಡ ಚಮಚ ತುಪ್ಪ ಹಾಕ್ತಾ ಇದ್ದೇನೆ. ಈಗ ತುಪ್ಪ ಬಿಸಿ ಆಗುವಾಗ ನಾವು ಮ್ಯಾರಿನೇಟ್ ಮಾಡಿದಂತಹ ಕಿಂಗ್ ಫಿಶ್ ಹಾಕುವ. ಈಗ ನಾವು ಇದನ್ನು ಫ್ರೈ ಮಾಡಬೇಕು. ಈಗ ಇದನ್ನು ನಾವು ಫ್ಲಿಪ್ ಮಾಡಿ ಹಾಕುವ. ಈ ಸೈಡ್ ಸಹ ಸರಿಯಾಗಿ ಕಾಯಲಿ. King Fish Fry ಆಯಿತು. ಈಗ ನಾವು ಅದನ್ನು ತೆಗೆಯುವ. ಈಗ ನಾವು ಸೇಮ್ ಪ್ಯಾನಿಗೆ ಪುನಃ ಒಂದು ಸ್ಪೂನು ತುಪ್ಪ ಹಾಕಿ ಬಿಸಿ ಮಾಡುವ. ತುಪ್ಪ ಈಗ ಬಿಸಿ ಆಗುವಾಗ ಸ್ವಲ್ಪ ಅದಕ್ಕೆ ಕರಿಬೇವು ಸೊಪ್ಪು ಹಾಕುವ. ಈಗ ನಾವು ಅದಕ್ಕೆ ಗ್ರೈಂಡ್ ಮಾಡಿದಂತಹ ಮಸಾಲೆ ಹಾಕುವ.
ಈ ಮಸಾಲವನ್ನು ನಾವು ತುಪ್ಪದಲ್ಲಿ ಹುರಿಬೇಕು. ಅದರದ್ದು ಹಸಿ ವಾಸನೆ ಹೋಗುವವರೆಗೆ ನಾವು ಇದರಲ್ಲಿ ಹುರಿಯುವ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಸೇರಿಸುವ. ಉಪ್ಪು ನಾನಿಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ನಾವು ಫ್ರೈ ಮಾಡುವ ಮೀನಿಗೆ ನಾವು ಉಪ್ಪು ಹಾಕಿದ್ದೇವೆ. ಹಾಗೆ ಇದು ಮಸಾಲೆ ಚೆನ್ನಾಗಿ ಫ್ರೈ ಆಯಿತು. ಈಗ ನಾವು ಫ್ರೈ ಮಾಡಿದಂತಹ ಕಿಂಗ್ ಫಿಶ್ ಹಾಕುವ. ಹಾಕಿ ನಾವು ಎರಡು ಬದಿಯಲ್ಲಿ ಸಹ ಅದನ್ನು ಟೂ ಟೂ ಮಿನಿಟ್ಸ್ ಫ್ರೈ ಮಾಡಬೇಕು. ಈಗ ಇದನ್ನು ನಾವು ತಿರುಗಿಸಿ ಹಾಕುವ. ನಮ್ಮ King Fish Masala Fry ಇಲ್ಲಿ ರೆಡಿ ಆಗಿದೆ. ಇನ್ನು ನಾವು ಗ್ಯಾಸ್ ಆಫ್ ಮಾಡುವ. ಫ್ರೆಂಡ್ಸ್, ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. Thank you.